ಮಡಿಕೇರಿ ತಾಲೂಕಿನ ಹೊದ್ದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬಸವ ವಸತಿ ಯೋಜನೆ ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನಿವಾಸ ಯೋಜನೆ ಹೆಚ್ಚುವರಿ ಅಡಿಯಲ್ಲಿ ಆಯ್ಕೆಯಾದ ಫಲಾನುಭವಿಗಳಿಗೆ ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ ಕಾಮಗಾರಿ ಆದೇಶ ಪತ್ರ ವಿತರಿಸಿದರು. ಬಳಿಕ ಮಾತನಾಡಿದ ಶಾಸಕ ಮಂತರ್, ಸರ್ಕಾರದಿಂದ ಲಭ್ಯವಿರುವ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕೆಂದು ಹೇಳಿದರು.
1000 ಮನೆ ಪಾಪ ನಮ್ಮ ಸಚಿವರು, ನಾನ್ ಕೇಳಿದ 500 ಮನೆ, 500 ಮನೆ ಕೊಡಿ ಸಾಕು ಸರ್ ಅಂತ ಅಂದಾಗ, ಏ 500 ಸಾಲದಿಲ್ಲ, 1000 ಬರ್ಸ್ಕೊಳ್ಳಿ ಅಂತ ಅವರೇ ಪಾಪ ಗ್ರೀನ್ ಇಂಕಲ್ಲಿ ಬಂದ್ರು. ನಾನು ಈಗ ಏನೋ ಆಗತ್ತೋ ಇಲ್ವೋ ಅಂತ ನೋಡೋಣ, ಪ್ರಯತ್ನ ಮಾಡೋಣ ಅಂತ. ಮತ್ತು ನಮ್ಮ ಖುಷಿಗೆ ಒಂದು ವಾರದಲ್ಲೇ ಆರ್ಡರ್ ಕಾಪಿ ಕೊಟ್ರು. ಮಾತ್ರ ಸಮಸ್ಯೆ ಏನ್ ಮಾಡೋದು ಅಂತಂದ್ರೆ, ನಮ್ಮಲ್ಲಿ ಫಲಾನುಭವಿಗಳು ನೀವು ಹೇಳ್ದಂಗೆ ಈ ತರ ಡಾಕ್ಯುಮೆಂಟೇಶನ್ಸ್ ಇರ್ಬೋದು, ಆ ಲಿಸ್ಟ್ ಸಿಕ್ಕಿರೋದು ಸ್ವಲ್ಪ ತಡವಾಗಿರ್ಬೋದು. ಮಾತ್ರ ನನ್ಗೆ ಗೊತ್ತಿರಂಗೆ ತಡವಾಗಿ ಸಿಕ್ಕಿದ್ರು ಫಲಾನುಭವಿಗೆ ತಲುಪಬೇಕು ಅಂತ ನನ್ನ ಅಭಿಪ್ರಾಯ. ಆ ವಿಚಾರದಲ್ಲಿ ಇವತ್ತು ಹೊದ್ದೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತ ಬಂದಿದ್ದಾರೆ. ಆಮೇಲೆ ನಮ್ಮ ಇ ಅವರು, ಆಮೇಲೆ ನಮ್ಮ ಗ್ರಾಮ ಪಂಚಾಯತಿಯ ಆಡಳಿತ PDO ಅವರು, ವಿಶೇಷವಾಗಿ ನಮ್ಮ ಆರು ಆರು ಆರಲ್ವಾ? ಐದು ಅಂಗನವಾಡಿ ಕೇಂದ್ರಕ್ಕೆ ಸ್ಮಾರ್ಟ್ ಟಿವಿ ಕೊಟ್ಟಿದ್ದಾರೆ. ಆ ಸ್ಮಾರ್ಟ್ ಟಿವಿ ಪಾಪ ಮಕ್ಕಳಿಗೆ ಒಂದು ರೀತಿಯಲ್ಲಿ ಕಲೀಲಿಕ್ಕೆ ಒಂದು ಅವಕಾಶ ಸಿಕ್ಸ್ಕೊಳ್ಳೋದು. ಪುಸ್ತಕ ಸಿಕ್ಕಿದ್ರಿಂದ ವಿಜುವಲ್ ಆಗಿ ಅದ ನನ್ಗೊಂದರಿಗೆ ಮಕ್ಕಳು ನಾವು ಮನೇಲೂ ಟಿವಿ ತೋರಿಸ್ತೀವಿ, ಮೊಬೈಲ್ ತೋರಿಸ್ತೀವಿ, ಬಂದ್ಬಿಟ್ಟು ಅದೇ ಪಾಠ ಮಾಡೋಕ್ಕೂ ಹೋಗ್ಬೇಡಿ. ಯಾಕಂದ್ರೆ ಎಷ್ಟೋ ಮಕ್ಕಳಿಗೆ ಪುಸ್ತಕ ಹಿಡಿಯಕ್ಕೆ ಅಭ್ಯಾಸ ಸಿಕ್ಕಿಲ್ಲ. ಈಗ ಎಲ್ಲ ಮೊಬೈಲ್ ಫೋನ್ ಅಲ್ಲಿ ಸಿಗ್ತದೆ, ಎಲ್ಲ ಚಾಟ್ GPT, ಎಲ್ಲ ಗೂಗಲ್ AI ಅಂತ ಇದು ಬಂದಂತ ಸಂದರ್ಭದಲ್ಲಿ ಭಾಷಣಗಳು ಅದರಲ್ಲೇ ನಾವು ಮಾಡ್ತಾ ಇರೋದು ಈಗ. ಆ ವಿಚಾರದಲ್ಲಿ ಪುಸ್ತಕನೂ ಎಷ್ಟೇ ಮುಖ್ಯ, ಡಿಜಿಟಲ್ ಫಾರ್ಮ್ಯಾಟ್ ಅಲ್ಲಿ ಉಪಯೋಗಿಸ್ಕೊಂಡು ಮಕ್ಕಳಿಗೆ ಅನುಕೂಲ ಮಾಡಬೇಕು. ಈ ತರದಲ್ಲಿ ಸಹಾಯಧನದಿಂದ ನಮ್ಮ ಅಂಗನವಾಡಿ ಕೇಂದ್ರಕ್ಕೆ ಮಕ್ಕಳನ್ನ ಹೆಚ್ಚಿನ ಸಂಖ್ಯೆ ಮಾಡಬೇಕು ಅಂತ ನಿಮ್ಮನ್ನ ಒತ್ತಾಯಿಸ್ತಾ ಇದ್ದೀನಿ.
ಹೊದ್ದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಐದು ಅಂಗನವಾಡಿ ಕೇಂದ್ರಗಳಿಗೆ 2024-25ನೇ ಸಾಲಿನ ಅನುದಾನದಡಿ ಸ್ಮಾರ್ಟ್ ಟಿವಿ ಮತ್ತು ಸ್ಟೆಪ್ಲೈಸರ್ಗಳನ್ನು ವಿತರಿಸಲಾಯಿತು. ಬಳಿಕ ಸಾರ್ವಜನಿಕರ ಅಹವಾಲು ಆಲಿಸಿದ ಶಾಸಕರು ಅಗತ್ಯ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ನಂತರ ಮರಗೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಾರ್ವಜನಿಕರಿಂದ ಅಹವಾಲು ಸ್ವೀಕರಿಸಿದರು. ಸಮಸ್ಯೆಗಳ ಕುರಿತು ಗ್ರಾಮಸ್ಥರು ಶಾಸಕರ ಗಮನಕ್ಕೆ ತಂದರು. ಅಧಿಕಾರಿಗಳು ಜನರ ಸಮಸ್ಯೆಗಳಿಗೆ ಸ್ಪಂದಿಸುವಂತೆ ಶಾಸಕ ಮಂತರ್ ನಿರ್ದೇಶನ ನೀಡಿದರು. ಕಡಗದಾಳು ಗ್ರಾಮ ಪಂಚಾಯಿತಿಯಲ್ಲೂ ವಸತಿ ಯೋಜನೆಯ ಫಲಾನುಭವಿಗಳಿಗೆ ಕ್ಷೇತ್ರದ ಶಾಸಕ ಮಂತರ್ಗೌಡ ಕಾಮಗಾರಿ ಆದೇಶ ಪತ್ರ ವಿತರಿಸಿ ಮಾತನಾಡಿದರು. ನಂತರ ಅನಾರೋಗ್ಯದಿಂದ ಬಳಲುತ್ತಿರುವ ಕಬಡಕೇರಿ ಗ್ರಾಮದ ಅಬ್ದುಲ್ ರೆಹಮಾನ್ ಎಂಬವರ ಮನೆಗೆ ಭೇಟಿ ನೀಡಿ ಆರೋಗ್ಯ ವಿಚಾರಿಸಿ ಧೈರ್ಯ ತುಂಬಿದರು.